ಶೃಂಗಾರ ನೇರ ನಿಷ್ಠುರ ನಿಷ್ಕಾಮ್ಯ ಭಕ್ತಿಯ ಶಿವನಿಗೆ ಶೃಂಗಾರ. ಮೂರು ಲೋಕದೊಡೆಯ ಮುಕ್ಕಣ ಶಿವರಾಯಗ ಹೊಗಳಲಿ ಹೆಂಗಾರ, ಹೊಗಳಲಿ ಹೆಂಗಾರ. ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೆವ ಭಂಡಾರ. ಭಂಡಾರ ನಂಬಿದವರ ಬಾಳೆಲ್ಲ ಆಗೋದು ಬಂಗಾರ. ನೇರ ನಿಷ್ಠುರ ನಿಷ್ಕಾಮ್ಯ ಭಕ್ತಿಯ ಶಿವನಿಗೆ ಶೃಂಗಾರ. ನೇರ ನಿಷ್ಠುರ ನಿಷ್ಕಾಮ ಭಕ್ತಿಯ ಶಿವನಿಗೆ ಶೃಂಗಾರ. ಮೂರು ಲೋಕದೊಡೆಯ ಮುಕ್ಕಳ ಶಿವರಾಯಗ ಹೊಗಳಲಿ ಹೆಂಗಾರ, ಹೊಗಳಲಿ ಹೆಂಗಾರ. ಆ ಡೊಳ್ಳಿನ ಹಾಡ ಹಾಡೋದಕ್ಕಾಗಿ ಹಿಡದೆವ ಭಂಡಾರ. ಭಂಡಾರ ನಂಬಿ ಬಂದವರಿಗೆ ಬಾಳದ ಬಂಗಾರ. ಸಕಲ ಜೀವಿಗಳಿಗೆ ಸರಿಯಾದ ಸಮಯಕ್ಕ ಕೊಡ್ತಾನ ಅನ್ನ ನೀರ. ಕಲ್ಲಾನ ಕಬ್ಬಿಗೂ ಕಡೆಗಣಿಸಿಲ್ಲ ಶಿವ ಕೊಟ್ಟಾನ ಆಹಾರ. ಸಕಲ ಜೀವಿಗಳಿಗೆ ಸರಿಯಾದ ಸಮಯಕ್ಕ ಕೊಡ್ತಾನ ಅನ್ನ ನೀರ. ಕಲ್ಲಾನ ಕಬ್ಬಿಗೂ ಕಡೆಗಣಿಸಿಲ್ಲ ಶಿವ ಕೊಟ್ಟನು ಆಹಾರ. ಎಷ್ಟು ಕೊಟ್ಟರು ಮನುಷ್ಯನ ಆಶಯಕ್ಕ ಇಲ್ಲಾರಿ ಪರಿಹಾರ. ಎಷ್ಟು ಕೊಟ್ಟರು ಮನುಷ್ಯನ.
ಮೊದಲು ನಾವು ಏನು ಮಾಡ್ತಿದ್ದೇವೆ ಅಂದ್ರೆ, ಶಿವಾಲಯದೊಳಗೆ ನಾಲ್ಕು ಮಂದಿ ಕೂತು ನಾವೇ, ನಮ್ಗೆ ಹಾಡನೇ ಬರ್ತಿದ್ದಿಲ್ಲ, ಚಳಂ ತೊಗೊಂಡು ಬಾರಿಸ್ಕೋತ ಕೂತ್ಬಿಡ್ತಿದ್ದೆವು. ಯಾರು ನಮ್ಮ ಹತ್ತಿ ಸರು, ಆಮೇಲೆ ನಮ್ಮ ತೋಟದ ಸರು, ಆಮೇಲೆ ಗಂಜಾಳ ಸರು, ನಾವು ನಾಲ್ಕು ಜನ ಕೂತ್ಕೊಂಡು ಆ ಒಂದು ಕಟ್ಟಿ ಮೇಲೆ ಈ ಕಡೆ ಇಬ್ಬರು ಈ ಕಡೆ ಇಬ್ಬರು, ಮುಂದೆ ಗುರುಗಳು ಐದಾರು ಮಂದಿ ಕೂಡ್ಕೊಂಡು ನಾವು ಚಳಂ ಬಾರ್ಸೋದು ಕೂತ್ಬಿಡ್ತಿದ್ದೆವು. ಅವಾಗ ನಮ್ಗೆ ಬೆಳಗಲಿ ಸರ್ ಬಂದರು. ಅವರೊಬ್ಬರು ಪ್ರೊಫೆಸರ್ ಆಗಿ ಕೇವಲ ಪಾಠ ಮಾಡೋದಲ್ಲೇ ಅಷ್ಟೇ ಅಲ್ಲ, ಅವರು ಬಹಳ ಒಂದು ಸುಂದರವಾಗಿ ಹಾಡ್ಕೊಂತ, ಪೇಟಿ ಬಾರಿಸ್ಕೊಂತ, ತಬಲಾ ಬಾರಿಸ್ಕೊಂತ ಒಂದು ಒಳ್ಳೆಯ ನಾದವನ್ನು ಈ ಶಿವಾಲಯದ ಆವರಣದಲ್ಲಿ ತೋರಿಸಿದ್ರು. ಅದೇ ರೀತಿ ಹೋದ ವರ್ಷದಿಂದ ನಮ್ಮ ಸಿದ್ದು ಧನಗೊಂಡವರು. ಅವರೊಬ್ರು ಟೀಚರ್. ಟೀಚರ್ ಜೊತೆಗೆ ಇಂಥ ಒಂದು ಅದ್ಭುತವಾದ ಅದ್ಭುತವಾಗಿರ್ತಕ್ಕಂಥ ಡೊಳ್ಳಿನ ಪದವನ್ನು ಹಾಡ್ತಾರಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ಶಿವ ಶಿವರಾತ್ರಿಯ ದಿವಸ ನಮ್ಮ ಇಡೀ ನವರಸಪುರ ಏರಿಯಾನೇ ಒಂದು ಜಾಗೃತಗೊಳಿಸಿರ್ತಕ್ಕಂಥ ಕೀರ್ತಿ ಸಿದ್ದು ಧನಗೊಂಡವ್ರಿಗೆ ಸಲ್ತದೆ. ಯಾಕಂತಂದ್ರೆ ಅವ್ರಿಗೊಂದು ಇನ್ನ ಈಗ ಯಾರವರು ಜನಪದ ಹಾಡೋರು ಹೆಸರು ಹೇಳಿದ್ರಲ್ಲ, ಬಾಳು ಬೆಳಗುಂದಿ. ಬಾಳು ಬೆಳಗುಂದಿ ಅವ್ರ ದಾಟಿಯಲ್ಲಿ ಒಂದು ಹಾಡಿದ್ರು ಅವ್ರು. ಅದಕ್ಕೆ ನಾ ಏನು ಹೇಳ್ತೀನಿ ಅಂದ್ರೆ, ಡೊಳ್ಳಿನ ಪದ ಭಾಳ ಚಂದ ಹಾಡ್ತೀನಿ ಸಿದ್ದು ಧನಗೊಂಡ ಅಂತ ತಿಳ್ಕೊಂಡು ಹೇಳ್ಬೇಕಾಗ್ತದ. ಹಾ, ಭಾರಿ ಚಂದ ಹಾಡ್ತೀರಿ. ಅದೇ ರೀತಿ ಆ ಡೊಳ್ಳಿನ ಪದದಾಗ ಬಹಳ ಒಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ಸಾಹಿತ್ಯ ಒಳಗೊಂಡದ. ಬೇರೆ ಹಾಡಿನಕ್ಕಿಂತಲೂ ಈ ಭಜನಾ ಪದದಾಗ ಅಲ್ಲಿನೂ ಕೂಡ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಅದ. ಆದ್ರೆ ಒಟ್ಟೆ ಅಳಿಸಿ ಹೋಗದೇ ಇರತಕ್ಕಂಥ ಸಾಹಿತ್ಯ ಮತ್ತು ನಿಜವಾಗಿ ನಡೆದು ಹೋಗಿರ್ತಕ್ಕಂಥ ಘಟನೆಗಳನ್ನು ನೆನಪಿಸ್ತಕ್ಕಂಥ ಒಂದು ಸಾಹಿತ್ಯ ಈ ಡೊಳ್ಳಿನ ಪದದಾಗ ಇರ್ತದ. ಅಂಥ ಒಂದು ಡೊಳ್ಳಿನ ಪದ ಪದಗಳ ಒಂದು ಪ್ರತಿಭೆ ನಿಮ್ಮಲ್ಲಿ ಅದ. ಇನ್ನೂ ನಿಮ್ಮ ಕೀರ್ತಿ ಉತ್ತುಂಗಕ್ಕೇರಲಿ. ಈ ಡೊಳ್ಳಿನ ಪದದ ಒಂದು ಏನು ಒಂದು ಸಾಹಿತ್ಯ ಮತ್ತು ಡೊಳ್ಳಿನ ಪದ ಇದೇ ರೀತಿ ನಿಮಗೆ ಹಾಡ್ಕೊಂತ ಭಾಳ ಈ ಒಂದು ಕರ್ನಾಟಕದ ಉದ್ದಗಲಕ್ಕೂ ನಿಮ್ಮ ಹೆಸರು ಭಾಳ ಬೆಳಗಲಿ ಅಂತ ತಿಕ್ಕೊಂಡು ಹೇಳುತ್ತಾ, ನೀವು ದೊಡ್ಡವರಾದ ಮೇಲೆ ಮತ್ತು ನಿಮ್ಮ ಈ ಪದ ಡೊಳ್ಳಿನ ಪದ ಕರ್ನಾಟಕದಾದ್ಯಂತ ಹೋದ್ಮೇಲೆ ಈ ಶಿವಾಲಯದ ಆವರಣ ಮರಿಬೇಡ್ರಿ. ಪ್ರತಿ ವರ್ಷನೂ ಕೂಡ ಈ ಶಿವಾಲಯದ ಶಿವರಾತ್ರಿ ದಿವಸ ನೀವು ನಮಗೆ ಫ್ರೀಯಾಗಿ ಕೊಡ್ಲಿ ಕೊಡದೇ ಇದ್ರೂ ಕೂಡ ಫ್ರೀಯಾಗಿ ಕೊಡದೇ ಇದ್ರೂ ಕೂಡ ಜನ ನಿಮಗೆ ನೋಡಿ ಚಪ್ಪಾಳೆ ತಟ್ಟಿ ನಿಮ್ಮ ಪ್ರತಿಭೆಗೆ ಒಂದು ಏನು ಪ್ರೋತ್ಸಾಹ ನೀಡ್ತಾರ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ, ಈ ಎಲ್ಲ ಒಂದು ಈ ಡೊಳ್ಳಿನ ಪದದ ಎಲ್ಲ ಕಮಿಟಿಗೂ ನಮ್ಮ ಶಿವಾಲಯದ ವತಿಯಿಂದ ಹಾಗೂ ನವರಸಪುರದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ.